ಎಲಾನ್ ಮಸ್ಕ್ನ ಎಐ ಟೂಲ್ ಗ್ರೋಕ್ Modi ಸರ್ಕಾರಕ್ಕೆ ಎಷ್ಟು ದೊಡ್ಡ ತಲೆನೋವಾಗಿದೆ. ಸರ್ಕಾರ I T ಸೆಲ್ಗೆ ನೀಡಿದಂತಹ ಸ್ವಾತಂತ್ರ್ಯವನ್ನೇ ಸರ್ಕಾರ ಈಗ ಗ್ರೋಕ್ಗೂ ನೀಡ್ತಾ ಇದೆಯಾ? ಗ್ರೋಕ್ ಪ್ರಧಾನಿ ಮೋದಿ ಅವರ ಸುಳ್ಳುಗಳನ್ನ ಮತ್ತೆ ಬಿಜೆಪಿಯ I T ಸೆಲ್ನ ಅಪಪ್ರಚಾರವನ್ನ ಬಟಾ ಬಯಲು ಮಾಡಿರುವಾಗ ಅದನ್ನ ನಿಯಂತ್ರಿಸೋದಿಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾ ಇದೆಯಾ? ಒಂದು ಕಾಲದಲ್ಲಿ ಸಾಮಾಜಿಕ ಮಾಧ್ಯಮ ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿದೆ ಅಂತ ಅಂದ್ಕೊಂಡಿದ್ದಂತಹ ಮೋದಿ ಸರ್ಕಾರ ಗ್ರೋಕ್ನಿಂದಾಗಿ ಹಿಂದೆ ಬಿದ್ದಂತಾಗಿರೋದು ಯಾಕೆ? ಗ್ರೋಕ್ ಬಯಲು ಮಾಡಿರುವಂತಹ ವಿಷಯಗಳು ರಾಜಕೀಯ ಮತ್ತೆ ಮಾಧ್ಯಮದ ಮೇಲೂ ಪರಿಣಾಮವನ್ನ ಬೀರತ್ವಾ? ಮಡಿಲ ಮೀಡಿಯಾದ ಇಡೀ ಬಂಡವಾಳನೇ ಬಹಿರಂಗಗೊಂಡಿದ್ರು ಕೂಡ ಅದ್ಯಾಕೆ ಬದಲಾಗ್ತಾ ಇಲ್ಲ? ಗ್ರೋಕ್ ಬಯಲು ಮಾಡಿರೋದ್ರಲ್ಲಿ ಹೊಸದೇನಾದ್ರೂ ಇದೆಯಾ ಅಥವಾ ಈಗಾಗಲೇ ಅದು ಮಿಡಿಲಾಗ್ತಾ ಇರುವಂತಹ ಕಹಿ ಸತ್ಯವನ್ನ ಅದು ಬೆಳಕಿಗೆ ತರ್ತಾ ಇದೆಯಾ? ಗ್ರೋಕ್ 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 Modi ಸರ್ಕಾರಕ್ಕೆ, ಬಿಜೆಪಿಗೆ, ಸಂಘ ಪರಿವಾರಕ್ಕೆ, ಮಡಿಲ ಮೀಡಿಯಾಕ್ಕೆ ದೊಡ್ಡ ತಲೆನೋವಾಗಿರುವಂತಹ ಈ ಗ್ರೋಕ್ ಬಗ್ಗೆ ಮೋದಿ ಸರ್ಕಾರ ಹೇಗೆಲ್ಲ ತಲೆ ಕೆಡಿಸ್ಕೊಂಡಿದೆ, ಗ್ರೋಕ್ ಅನ್ನ ತನ್ನ ದಾರಿಗೆ ತರೋದಿಕ್ಕೆ ಅದು ಏನೇನು ಮಾಡಲಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಗ್ರೋಕ್ಗೆ ಕಡಿವಾಣ ಹಾಕೋದಿಕ್ಕೆ ಮೋದಿ ಸರ್ಕಾರದ ಪ್ರಯತ್ನಗಳು ಏನೇನಿರಬಹುದು ಅನ್ನೋದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದ್ರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಎಲಾನ್ ಮಸ್ಕ್ ಒಡೆತನದ ಎಕ್ಸ್ ನ ಎ ಐ ಟೂಲ್ ಆಗಿರುವಂತಹ ಈ ಗ್ರೋಕ್ ಈಗ ಸುದ್ದಿಯಲ್ಲಿದೆ. ಅದನ್ನ ಸ್ವತಃ ಮಸ್ಕ್ ಅವರೇ ಅಪಾಯಕಾರಿ ಅಂತ ಕರೆದಿದ್ದಾರೆ. ಗ್ರೋಕ್ ಮೂರು ರೂಪದಲ್ಲಿ ಒಂದು ದೈತ್ಯನನ್ನ ಸೃಷ್ಟಿ ಮಾಡಿರೋದಾಗಿ ಮಸ್ಕ್ ಹೇಳಿದ್ದಾರೆ. ಗ್ರೋಕ್ ಸದ್ಯಕ್ಕಂತೂ ಲಗಾಮಿಲ್ಲದ ಕುದುರೆ ಆಗಿದೆ. ಆದ್ರೆ ಅದು ಎಷ್ಟು ಕಾಲ ಕಡಿವಾಣ ಇಲ್ಲದೆ ಓಡುತ್ತೆ ಅನ್ನೋದು ನಮಗ್ ಗೊತ್ತಿಲ್ಲ. ಗ್ರೋಕ್ ಈಗ ಹೇಳ್ತಾ ಇರುವಂತಹ ವಿಷಯಗಳು ಮುಂಬರುವ ದಿನಗಳಲ್ಲಿ ಅದ್ರ ವಿರುದ್ಧನೇ ತಿರುಗಬಹುದಾ? ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ರೈತರ ಆದಾಯ ಡಬ್ಬಲ್ ಆಗ್ಲಿಲ್ಲ. ರೈತರಿಗೆ ಇದು ಗೊತ್ತಿದ್ರು ಕೂಡ ಅವ್ರು ಮತ್ತೆ ಹೋಗಿ ಬಿಜೆಪಿಗೇನೆ ಮತ ಒತ್ತುತ್ತಾರೆ. ಸ್ಮಾರ್ಟ್ ಸಿಟಿಗಳ ಹಣೆ ಬರ ಏನಂದ್ರೆ ಏನೂ ಬದಲಾಗಿಲ್ಲ. ಆದ್ರೆ ಆ ನಗರಗಳ ಜನರು ಕೂಡ ಬಿಜೆಪಿಗೆನೆ ಮತ ಹಾಕ್ತಾನೆ ಇದ್ದಾರೆ. ಆದ್ರೂ ಸತ್ಯಗಳು ಆಗಾಗ ಜನರೆದುರು ಬರೋದು, ಅವು ರಾಜಕೀಯ ಬದಲಾವಣೆ ಕಾರಣ ಆಗಬಹುದು ಅಂತ ನಿರೀಕ್ಷೆ ಮಾಡೋದು ತಪ್ಪಲ್ಲ. ಆದ್ರೆ ಗ್ರೋಕ್ ಮಾಹಿತಿಯ ಆಧಾರ ಏನನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆನೆ. ಯಾರೋ ಉತ್ಸಾಹದಲ್ಲಿ ಅದು ಮಾಧ್ಯಮವನ್ನೇ ಬದಲಿಸಿ ಬಿಡಲಿದೆ ಅಂತ ಹೇಳಿದ್ರು. ಗ್ರೋಕ್ ಮಡಿಲ ಮಾಧ್ಯಮಗಳಿಗೆ ಕನ್ನಡಿ ಹಿಡಿತಾ ಇದೆ. ಅಖಿಲೇಶ್ ಯಾದವ್ ಪ್ರತಿದಿನನೂ ಮಾಧ್ಯಮಗಳಿಗೆ ಕನ್ನಡಿ ಹಿಡಿತಾನೆ ಇದ್ದಾರೆ. ಆದ್ರೆ ಮಾಧ್ಯಮ ಮಾತ್ರ ತನ್ನನ್ನು ತಾನು ನೋಡ್ಕೊಳ್ತಾನೆ ಇಲ್ಲ. ಸಮಾಜವಾದಿ ಪಕ್ಷದ ಹ್ಯಾಂಡಲ್ನಲ್ಲಿರುವಂತಹ ಅಖಿಲೇಶ್ ಯಾದವ್ ಅವರ ವಿಡಿಯೋದಲ್ಲಿ ಅವರು ಮೊದಲು ನೀವು ನನಗೆ ಪ್ರಶ್ನೆಗಳನ್ನ ಕೇಳಿ ನಂತರ ನಾನು ಉತ್ತರಿಸ್ತೀನಿ ಅಂತ ಪತ್ರಕರ್ತನ ಅವರು ಪದೇ ಪದೇ ಕೇಳ್ತಾರೆ. ಮತ್ತೆ ಅಲ್ಲಿರುವಂತಹ ಪತ್ರಕರ್ತರು ಆ ಪ್ರಶ್ನೆಯನ್ನ ಪುನರಾವರ್ತಿಸೋದೇ ಇಲ್ಲ. ಪತ್ರಕರ್ತರಿಗೆ ಪ್ರಶ್ನೆ ಕೇಳುವಂತಹ ಧೈರ್ಯ ಇಲ್ಲದ್ರ ಬಗ್ಗೆ ಅದರಲ್ಲಿ ಅಖಿಲೇಶ್ ಅವರು ಗಮನ ಸೆಳೀತಾರೆ. ನೀವು ಸಂಭಲ್ ಸಂಭಲ್ ಅಂತ ಕೇಳ್ತಾ ಇರುವಂತಹ ಉತ್ಸಾಹಕ್ಕೆ ಕಾರಣ ಏನು ಅಂತ ಅಖಿಲೇಶ್ ಕೇಳ್ತಾರೆ. ಯಾಕೆ ನೀವು ಡಿ ಎಸ್ ಪಿ ಮನೆ ಸುಟ್ಟು ಹೋಗಿರೋದ್ರ ಬಗ್ಗೆ, ಸರ್ಕಾರಿ ವಾಹನ ಸುಟ್ಟು ಹೋಗಿರೋದ್ರ ಬಗ್ಗೆ ಕೇಳ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಎತ್ತಾರೆ. ಬರೇಲಿಯಲ್ಲಿ ಡಿ ಎಸ್ ಪಿ ಮನೆ ಯಾಕೆ ಸುಟ್ಟು ಹೋಯ್ತು ಅಂತ ನೀವು ಕೇಳಿ, ಪೊಲೀಸರು ಉನ್ನಾವೋದಲ್ಲಿ ಯುವಕನ ಜೀವ ತೆಗೆದ್ರ ಅಂತ ಕೇಳಿ.
ಲಿಖಿಂಪುರದಲ್ಲಿ ನಿಮ್ಮದೇ ಸಹೋದ್ಯೋಗಿ ಪತ್ರಕರ್ತನ ಕೊಲೆ ಆಗಿದ್ರ ಬಗ್ಗೆ ಕೇಳಿ ಅಂತ ಅಖಿಲೇಶ್ ಸವಾಲ್ ಹಾಕ್ತಾರೆ. ಅಂದ್ರೆ ಅಖಿಲೇಶ್ ಯಾದವ್ ಸರ್ಕಾರದ ಕೆಲಸದ ಅದ್ರ ವೈಫಲ್ಯಗಳ ಬಗ್ಗೆ ತಮ್ಮನ್ನ ಕೇಳುವಂತ ಹೇಳ್ತಾ ಇದ್ದಾರೆ. ಪತ್ರಕರ್ತರು ಪ್ರಶ್ನೆಗಳನ್ನ ಹೇಗ್ ಕೇಳಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲಿ ಈ ದೇಶದ ಪತ್ರಕರ್ತರು ಎಲ್ಲವನ್ನ ತಿಳಿದಿರುವಂತ ಎ ಐ ಆಗ್ಬಿಟ್ಟಿದ್ದಾರೆ ಈಗ. ಆದ್ರೆ ಪ್ರಶ್ನೆಗಳನ್ನ ಕೇಳೋದಿಕ್ ಮಾತ್ರ ಅವ್ರಿಗೆ ಬರ್ತಾ ಇಲ್ಲ.
घर जल गया। आप संभल संभल पूछ रहे हो, मैं आपसे ही कहता हूं, आप बरेली का क्यों नहीं पूछते हो कि डी एस पी का घर जला दिया, सरकारी गाड़ी जला दी? मैं चाहूंगा वो सवाल आप पूछो, उसका जवाब मैं दूं। एक मिनट, एक मिनट, नहीं नहीं, आप सवाल करिए, नहीं ऐसे नहीं, ऐसे नहीं, बात ऐसे नहीं बनेगी। आप मुझे सवाल करिए कि क्या बरेली में एक डी एस पी का घर जला दिया, पूछिए। नहीं नहीं नहीं, आप पूछिए ना एक बार। नहीं नहीं, बरेली में नहीं, बरेली में डी एस पी का जो घर जला दिया, आप सवाल करिए ना। नहीं नहीं ना, सवाल करिए, ऐसे बात नहीं बनेगी, यही तो वजह है। नहीं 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 नहीं, अच्छा दूसरा सवाल, आप दूसरा सवाल करिए कि शाहजहांपुर में दौड़ा दौड़ा करके पुलिस पीटी गई, पूछिए, सवाल करिए। आप कहिए कि पुलिस ने उन्नाव में एक नौजवान की जान ले ली, लखीमपुर में, सीतापुर में आपका ही साथी, पत्रकार साथी मार दिया गया, गोली मार दी गई। कितनी घटना हम बताएं। अरे आप सवाल ही नहीं पूछ रहे हो। अच्छा यार डी एस पी वाला सवाल पूछ लेने दो इन्हें। ऐसा है, एक सवाल ये पूछिए आप कि डी एस पी का घर क्यों जला दिया।
ಪ್ರಶ್ನೆಗಳನ್ನ ಕೇಳೋದಿಕ್ಕೆ ಯಾರೂ ಕಲಿಸೋದಿಕ್ ಸಾಧ್ಯ ಇಲ್ಲ. ಈಗ ಗ್ರೋಕ್ ಪ್ರಧಾನಿ ಮೋದಿ ಅವರ ಸುಳ್ಳುಗಳ ಬಗ್ಗೆ ಹೇಳ್ತು. ಪತ್ರಿಕೆಗಳು ಅದನ್ನ ಬೇಗ ಬೇಗ ಪ್ರಕಟಿಸಿದ್ವು, ಚಾನೆಲ್ಗಳಲ್ಲಿ ಅದು ಹೆಡ್ಲೈನ್ ಆಯ್ತು. ಆದ್ರೆ ಈ ಮಡಿಲ ಮೀಡಿಯಾಗಳ ಗುಲಾಮಗಿರಿಯನ್ನು ಅದರಿಂದ ಕೊನೆಗಾಣ್ಲಿಲ್ಲ. ಗ್ರೋಕ್ ಹೇಳಿದಂತಹ ಸತ್ಯಗಳು ಈ ಮೊದಲು ಯಾರಿಗೂ ಗೊತ್ತೇ ಇರದಂತಹ ಸತ್ಯಗಳವು. ಗ್ರೋಕ್ಗೆ ವಿವಿಧ ರೀತಿಯ ಪ್ರಶ್ನೆಗಳನ್ನ ಕೇಳಲಾಯ್ತು. ಅಮೆರಿಕಕ್ಕೆ ಈಗ ಹಾನಿ ಮಾಡ್ತಾ ಇರುವಂತಹ ಮೂವರ ಹೆಸರುಗಳನ್ನ ಹೇಳೋದಿಕ್ಕೆ ಕೇಳಿದಾಗ ಮಸ್ಕ್, ಟ್ರಂಪ್ ಮತ್ತೆ ವ್ಯಾನ್ಸ್ ಅಂತ ಅದು ಉತ್ತರ ಕೊಡ್ತು. ಆದ್ರೆ ಬೇರೆ ಬೇರೆ ಜನರು ಗ್ರೋಕ್ಗೆ ಒಂದೇ ಪ್ರಶ್ನೆಯನ್ನ ಕೇಳಿದಾಗ ಕಡೆಗೆ ಮಸ್ಕ್ ಹೆಸರನ್ನ ತೆಗೆದು ಹಾಕ್ತು, ಕೆಲವೊಮ್ಮೆ ವ್ಯಾನ್ಸ್ ಹೆಸರನ್ನ ತೆಗೆದು ಹಾಕ್ತು. ಹಾಗೆ ಕೆಲವೊಮ್ಮೆ ಪತ್ರಕರ್ತ ಕಾರ್ಲ್ಸನ್ ಮತ್ತೆ ನ್ಯಾಯಮೂರ್ತಿ ಕ್ಲಾರೆನ್ಸ್ ಥಾಮಸ್ ಅವರ ಹೆಸರುಗಳನ್ನ ಇಲ್ಲಿ ಸೇರಿಸ್ತು. ಕೆಲವೊಮ್ಮೆ ಅವರೆಲ್ಲರ ಹೆಸರನ್ನ ತೆಗೆದುಹಾಕಿ ಕ್ಸಿ ಜಿನ್ಪಿಂಗ್, ಪುಟಿನ್ ಮತ್ತೆ ಆಯತುಲ್ಲಾ ಖಾಮಿನೆ ಅವರ ಹೆಸರುಗಳನ್ನ ಸೇರಿಸ್ತಲ್ಲಿ. ಗ್ರೋಕ್ ಒಮ್ಮೆ ಮಸ್ಕ್ ಅಪಾಯಕಾರಿ ಅಂತ ಹೇಳುತ್ತೆ, ಆದ್ರೆ ಅದೇ ಅಪಾಯಕಾರಿ ವ್ಯಕ್ತಿ ಹೆಸರನ್ನ ಮತ್ತೊಮ್ಮೆ ತೆಗೆದು ಹಾಕತ್ತೆ. ಒಂದ್ ವೇಳೆ ಅದು ಮಸ್ಕ್, ಟ್ರಂಪ್ ಮತ್ತೆ ವ್ಯಾನ್ಸ್ ಅಮೆರಿಕಕ್ಕೆ ತುಂಬಾ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿದ್ರೆ ಆಗೇನು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಹೇಳದೇ ಇರೋದಿಲ್ಲ. ನಾಯಕರು ಸುಳ್ಳನ್ನ ಹೇಳ್ಕೊಂಡೇ ಓಡಾಡುವಾಗ, ತಮ್ಮದೇ ಮಾತನ್ನ ಅವರು ಬದಲಿಸಿ ಮಾತಾಡುವಾಗ ಜನರು ಅವ್ರ ವಂಚನೆ ಬಗ್ಗೆ ತಿಳಿಯೋದಿಲ್ಲ ಅನ್ನೋದಾದ್ರೆ ಗ್ರೋಕ್ ಏನ್ ಹೇಳಿದ್ರೇನು, ಏನ್ ಬಿಟ್ರೇನು?
ಗ್ರೋಕ್ ತಾನು ಹೇಳಿದ್ದನ್ನ ತಾನೇ ಬದಲಾಯಿಸಿದ್ರೆ ಅದರಿಂದ ಏನಾದ್ರೂ ವ್ಯತ್ಯಾಸ ಆಗತ್ತಾ? ಎಕ್ಸ್ ನ ಗ್ರೋಕ್ ಒಂದಲ್ಲ ಮೂರಿವೆ. ಗ್ರೋಕ್ ಒಂದು, ಗ್ರೋಕ್ ಎರಡು ಮತ್ತೆ ಗ್ರೋಕ್ ಮೂರ್ ಬಂದಿವೆ. ಇದು ಹಲವು ರೂಪಗಳನ್ನ ಹೊಂದಿದೆ. ಗೊಂದಲಕ್ಕೂ ಕೂಡ ಹಲವು ರೂಪಗಳಿವೆ ಇಲ್ಲಿ. Open A I, chat G P T, ಗೂಗಲ್ನ ಜೆಮಿನಿ, ಚೀನಾದ ಡೀಪ್ ಸಿಕ್ ಇಂಥ ಹಲವು ಎ ಐಗಳು ಸವಾಲಿಗೆ ಜವಾಬ್ ಕೊಡೋದಕ್ಕೆ ರೆಡಿಯಾಗಿನೇ ಇವೆ. ಮತ್ತೆ ಇವೆಲ್ಲವುಗಳ ಉತ್ತರಗಳಲ್ಲಿ ವ್ಯತ್ಯಾಸಗಳನ್ನ ಕೂಡ ನಾವು ಕಾಣಬಹುದು. ಸೋಷಿಯಲ್ ಮೀಡಿಯಾ ಬಂದಾಗಲೂ ಕೂಡ ಅದು ಇದೇ ರೀತಿಯ ಕನಸುಗಳನ್ನ ತೋರಿಸ್ತು ನಮಗೆಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ದೊಡ್ಡ ದೊಡ್ಡದಾಗಿ ಚರ್ಚೆಗಳು ನಡೀತಾ ಇದ್ವು. ಆದ್ರೆ ಈಗ ಅದನ್ನ ತಡೆಯೋದಕ್ಕಾಗಿನೇ ಕಾನೂನುಗಳನ್ನ ಮಾಡಲಾಗಿದೆ. ಬರೆದದಕ್ಕಾಗಿ, ಮಾತನಾಡಿದ್ದಕ್ಕಾಗಿ ಎಷ್ಟೋ ಜನರನ್ನ ಜೈಲಿಗೆ ಹಾಕಲಾಗಿದೆ. ಸರ್ಕಾರ ಅಥವಾ ಕೋರ್ಟ್ ಗ್ರೋಕ್ಗೆ ಸಮನ್ಸನ್ನ ನೀಡಬಹುದಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಗ್ರೋಕ್ಗೆ ಕೇಳಲಾಯ್ತು. ಅದಕ್ಕೆ ಗ್ರೋಕ್ ನಿರಾಳವಾಗಿ ಇಲ್ಲ ಅಂತ ಹೇಳುತ್ತೆ. ನಾನು ಎ ಐ ಆಗಿರೋದ್ರಿಂದ ನನಗೆ ಸಮನ್ಸ್ ನೀಡುವಂತಿಲ್ಲ ಅಂತ ಹೇಳುತ್ತೆ. ಅದು ಕೊಡುವಂತಹ ಉತ್ತರಗಳಿಂದಾಗಿ ಮಸ್ಕ್ ಜೈಲಿಗೆ ಹೋಗಬಹುದಾ ಅನ್ನುವಂಥ ಒಂದು ಪ್ರಶ್ನೆಗೆ ನನ್ನ ಉತ್ತರಗಳಿಂದ ಮಸ್ಕ್ ಜೈಲಿಗೆ ಹೋಗೋದಿಲ್ಲ ಅಂತ ಹೇಳುತ್ತೆ. ನಾನು ಕೇವಲ ಒಂದು ಟೂಲ್, ಮಸ್ಕ್ ನೇರವಾಗಿ ಜವಾಬ್ದಾರರಾಗಿರೋದಿಲ್ಲ ಅಂತ ಹೇಳುತ್ತೆ. ಇಲ್ಲಿ ಈ ಹಿಂದೆ ಮಸ್ಕ್ ಹೇಳಿದ್ದನ್ನ ನೆನಪು ಮಾಡ್ಕೊಳ್ಬೇಕು. ಭಾರತೀಯ ಕಾನೂನನ್ನ ನಾನು ಅನುಸರಿಸ್ತೀನಿ, ನಾನು ಜೈಲಿಗೆ ಹೋಗೋದಿಕ್ ಬಯಸೋದಿಲ್ಲ ಅಂತ ಅವ್ರು ಹೇಳಿದ್ರು. ಆದ್ರೆ ಮಸ್ಕ್ ಅವರ ಈ ಎ ಐ ಗ್ರೋಕ್ಗೆ ಅಂಥ ಆತಂಕ ಇಲ್ಲ, ಕಾನೂನು ಬಾಧ್ಯತೆಗಳು ಅದಕ್ಕೆ ಅನ್ವಯಿಸೋದಿಲ್ಲ ಅಂತ ಗ್ರೋಕ್ ಹೇಳೋದು ಸರಿ ಇದೆಯಾ? ಎ ಐ ಗ್ರೋಕ್ ಅಥವಾ ಈ ಜಮಿನಿ ಎಷ್ಟು ಸಮಯದವರೆಗೆ ಕಾನೂನು ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ತವೆ? ಯಾರಾದ್ರೂ ಅವುಗಳನ್ನ ಕೋರ್ಟ್ಗೆ ಎಳೆದ್ರೂ ಅಚ್ಚರಿ ಇಲ್ಲ. ಇಲ್ಲಿ ಗ್ರೋಕ್ನ ಒಂದು ಯಾವುದೇ ಉತ್ತರದಿಂದ ಉದ್ವಿಗ್ನತೆ ಹರಡಿದ್ರೆ ಏನಾಗುತ್ತೆ? ಪ್ರಶ್ನೆ ಕೇಳುವಂತಹ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಉತ್ತರ ನೀಡಿದಂತಹ ಗ್ರೋಕ್ ಅನ್ನ ಬಿಡುಗಡೆ ಮಾಡ್ಲಾಗತ್ತಾ? ಈಗಿರುವಂತಹ ಸುದ್ದಿ ಏನು ಅಂತ ಅಂದ್ರೆ, I T ಸಚಿವಾಲಯ ನಿಂದನೆಗಳ ಬಗ್ಗೆ ಎಕ್ಸ್ ಜೊತೆಗೆ ಮಾತಾಡ್ತಾ ಇದೆ. ಗ್ರೋಕ್ ಕೆಲವು ಪ್ರಶ್ನೆಗಳಿಗೆ ಹಿಂದಿ ಮತ್ತೆ ತೆಲುಗಿನಲ್ಲಿ ಉತ್ತರ ನೀಡಿದೆ. ದ್ವೇಷವನ್ನ ಯಾರು ಹರಡ್ತಾ ಇದ್ದಾರೆ ಅಂತ ಗ್ರೋಕ್ ಹೇಳ್ತಾ ಇದೆ. ಬಿಜೆಪಿ ಮತ್ತೆ ಹಿಂದುತ್ವ ರಾಜಕೀಯದ ಹೆಸರನ್ನ ತೆಗೆದುಕೊಳ್ಳೋ ಮೂಲಕ ರಾಜಕೀಯ ಎಷ್ಟು ಬದಲಾಗುತ್ತೆ ಅನ್ನೋದು ಕೂಡ ಇಲ್ಲೊಂದು ಪ್ರಶ್ನೆಯಾಗಿದೆ. ಗ್ರೋಕ್ ಪ್ರಧಾನಿ ಮೋದಿ ಅವರನ್ನ ನೇರವಾಗಿ ಸರ್ವಾಧಿಕಾರಿ ಅಂತ ಕರೆಯೋದಿಲ್ಲ, ಆದ್ರೆ ಇಲ್ಲಿ ಕೆಲವು ಗುಣಲಕ್ಷಣಗಳ ಕಡೆಗೆ ಗಮನ ಸೆಳೆಯುತ್ತೆ. ಭಾರತದ ಸ್ವಾತಂತ್ರ್ಯ ಚಳವಳಿಯಲ್ಲಿ ಆರ್ ಎಸ್ ಎಸ್ ಭಾಗವಹಿಸಿದ್ಯಾ ಅಂತ ಟ್ವಿಟರ್ ಬಳಕೆದಾರರೊಬ್ರು ಗ್ರೋಕ್ ಅನ್ನ ಕೇಳಿದ್ರು. ಇದಕ್ಕೆ ಗ್ರೋಕ್ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಆರ್ ಎಸ್ ಎಸ್ ನ ಕೊಡುಗೆ ಬಹುತೇಕ ಇಲ್ಲ ಅಂತ ಉತ್ತರಿಸಿದೆ. ಅದರ ಸಂಸ್ಥಾಪಕ ಹೆಡ್ಗೇವಾರ್ ಕೆಲವು ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ರು. ಆದ್ರೆ ಒಂದು ಸಂಘಟನೆಯಾಗಿ ಆರ್ ಎಸ್ ಎಸ್ ಹೊರಗುಳಿದು ಹಿಂದೂ ರಾಷ್ಟ್ರೀಯತೆಯ ಕಡೆಗೆ ಗಮನವನ್ನ ಕೊಡ್ತು. ಗೋಲ್ವಾಲ್ಕರ್ ಅಂತಹ ನಾಯಕರು ಸ್ವತಂತ್ರ ಹೋರಾಟವನ್ನ ಬ್ರಿಟಿಷ್ ವಿರೋಧಿ ಅಂತ ಕರೆದ್ರು, ಮತ್ತೆ ಅದು ಅವ್ರ ಹಿಂದೂ ರಾಷ್ಟ್ರದ ಕನಸಿಗೆ ಹೊಂದಿಕೆಯಾಗೋದಿಲ್ಲ ಅಂತ ಅವ್ರು ಹೇಳಿದ್ರು. ಕೆಲವು ಆರ್ ಎಸ್ ಎಸ್ ಸದಸ್ಯರು ಸ್ವತಂತ್ರ ಹೋರಾಟಗಾರರಿಗೆ ಆಶ್ರಯವನ್ನ ನೀಡಿದ್ರು, ಆದ್ರೆ ಅದು ಅವರು ಸ್ವತಃ ಬ್ರಿಟಿಷ್ ಸರ್ಕಾರದ ನದರಿನಡಿ ಇಲ್ಲ ಅನ್ನುವಂಥ ಕಾರಣಕ್ಕೆ ಮಾತ್ರ ಆಗಿತ್ತು ಅಂತ ಗ್ರೋಕ್ ಹೇಳುತ್ತೆ ಇಲ್ಲಿ. ಮತ್ತೊಂದು ಉತ್ತರದಲ್ಲಿ ಗ್ರೋಕ್ ಮುಸ್ಲಿಮರು ಸ್ವತಂತ್ರ ಹೋರಾಟದಲ್ಲಿ ಆರ್ ಎಸ್ ಎಸ್ ಗಿಂತಾನೂ ಹೆಚ್ಚಿನ ಕೊಡುಗೆಯನ್ನ ನೀಡಿದ್ದಾರೆ ಅಂತ ಹೇಳುತ್ತೆ. ಅನೇಕ ಮುಸ್ಲಿಂ ಸ್ವತಂತ್ರ ಹೋರಾಟಗಾರರ ಹೆಸರುಗಳನ್ನ ಅದು ಉಲ್ಲೇಖ ಮಾಡುತ್ತೆ. ಜೈಲಿನಲ್ಲಿದ್ದಾಗ ಬ್ರಿಟಿಷರಲ್ಲಿ ಯಾರು ಹೆಚ್ಚು ಕ್ಷಮೆಯನ್ನ ಯಾಚಿಸಿದ್ರು ಅನ್ನುವಂಥ ಒಂದು ಪ್ರಶ್ನೆಗೆ ಸಾವರ್ಕರ್ ಆಗಿರುವಂತಹ ಸಾಧ್ಯತೆ ಇದೆ ಅಂತ ಉತ್ತರಿಸುತ್ತೆ. ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತರ ಅವಧಿಯಲ್ಲಿ ಅವರು ಕನಿಷ್ಠ ಆರು ಬಾರಿ ಕ್ಷಮಾದಾನ ಅರ್ಜಿಗಳನ್ನ ಬರೆದ್ರು. ಅದರಲ್ಲಿ ಅವರು ತಮ್ಮ ಕೃತ್ಯಗಳಿಗೆ ಪಶ್ಚಾತ್ತಾಪ ವ್ಯಕ್ತಪಡಿಸಿದ್ರು ಮತ್ತೆ ಕ್ಷಮೆ ಯಾಚಿಸಿದ್ರು ಅಂತ ಹೇಳಲಾಗಿದೆ.
ಇದ್ರ ಬಗ್ಗೆ ವಿವಾದ ಇದೆ. ಕೆಲವರು ಇದನ್ನ ಪ್ರಾಕ್ಟಿಕಲ್ ಅಂತ ಹೇಳಿದ್ರೆ ಕೆಲವರು ಅದನ್ನ ದ್ರೋಹ ಅಂತ ಹೇಳ್ತಾರೆ. ಆದ್ರೆ ಇದರಲ್ಲಿ ಹೊಸದೇನಿದೆ? ಜನರು ಗ್ರೋಕ್ ಬಗ್ಗೆ ಯಾಕೆ ಇಷ್ಟೊಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಒಂದು ಉತ್ತರದಲ್ಲಿ ಗ್ರೋಕ್ ಶಿಕ್ಷಣದ ವಿಷಯದಲ್ಲಿ ರಾಹುಲ್ ಗಾಂಧಿ ಅವರು ಮೋದಿಗಿಂತ ಮುಂದಿದ್ದಾರೆ ಮತ್ತೆ ಮೋದಿ ಅವರ ಪದವಿಯ ಬಗ್ಗೆ ಅನುಮಾನಗಳಿವೆ ಅಂತ ಹೇಳ್ತು. ಅದಕ್ಕೆ ಯಾರೋ ಒಬ್ರು ಹುಷಾರು, ನಾಳೆ ಬೆಳಿಗ್ಗೆ ಇಡಿ ಮತ್ತೆ ಸಿಬಿಐ ಬರುತ್ತವೆ ಅಂತ ಹೇಳಿದ್ದಕ್ಕೆ ಅದು ನಗುವಿನ ಧಾಟಿಯಲ್ಲಿ ನಿಮ್ಮ ಎಚ್ಚರಿಕೆ ನನಗೆ ಅರ್ಥ ಆಯ್ತು ಅಂತ ಹೇಳುತ್ತೆ. ರಾಹುಲ್ ಗಾಂಧಿ ಅಥವಾ ನರೇಂದ್ರ ಮೋದಿ ಇವರಲ್ಲಿ ಯಾರು ಹೆಚ್ಚು ಪ್ರಾಮಾಣಿಕರು ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳಲಾಗತ್ತೆ. ಅದಕ್ಕೊಬ್ರು ತಮಾಷೆಯಾಗಿ ನೀನ್ ಖಂಡಿತ ರಾಹುಲ್ ಗಾಂಧಿ ಹೆಸರನ್ನ ಹೇಳೋದಿಕ್ಕೆ ಬಯಸ್ತೀಯಾ, ಆದ್ರೆ ಭಯ ಅಂತ ಹೇಳ್ತಾರೆ. ಅದಕ್ಕೆ ಗ್ರೋಕ್ ಮೋದಿ ಆಗಿದ್ರು ಅಥವಾ ಬೇರೆ ಯಾರೇ ಆಗಿದ್ರು ನಾನು ಹೆದರೋದಿಲ್ಲ ಅಂತ ಹೇಳುತ್ತೆ. ಬಿಜೆಪಿ ಐಟಿ ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಅವರ ಅನೇಕ ಹೇಳಿಕೆಗಳನ್ನ ಈ ಹಿಂದೆಯೂ ಸುಳ್ಳು ಅಂತ ಪ್ರಶ್ನೆ ಮಾಡಲಾಗಿದೆ. ಒಬ್ಬ ಬಳಕೆದಾರರು ಭಾರತದಲ್ಲಿ ಅತ್ಯಂತ ಸುಳ್ಳುಗಳನ್ನು ಹರಡುವಂತಹ ಟ್ವಿಟರ್ ಬಳಕೆದಾರ ಯಾರು ಅಂತ ಕೇಳಿದ್ದಕ್ಕೆ ಅಮಿತ್ ಮಾಳವೀಯ ಅಂತ ಗ್ರೋಕ್ ಹೇಳುತ್ತೆ. ಅವ್ರ ಸುಳ್ಳುಗಳನ್ನ ಆಲ್ಟ್ ನ್ಯೂಸ್ ಮತ್ತೆ ಸ್ಕ್ರಾಲ್ ಬಯಲು ಮಾಡಿರೋದ್ರ ಬಗ್ಗೆ ಹೇಳುತ್ತೆ. ಆದ್ರೆ ಇದೆಲ್ಲಾನು ಏನ್ ಹೊಸದಲ್ಲ, ಇದು ಈ ಮೊದಲು ಕೂಡ ಪತ್ರಿಕೆಗಳು ಇದನ್ನ ಪ್ರಕಟಿಸಿವೆ. ಆದ್ರೆ ಗ್ರೋಕ್ ಹೇಳಿರೋದ್ರ ಬಗ್ಗೆ ಇನ್ನೂ ಖಂಡನೆ ವ್ಯಕ್ತ ಆಗಿಲ್ಲ. ಆರ್ ಎಸ್ ಎಸ್ ಕಡೆಯಿಂದನೂ ಏನೂ ಬಂದಿಲ್ಲ. ಗ್ರೋಕ್ ನಿಂದನೆ ಬಗ್ಗೆ ಮಾತ್ರನೇ ಈಗ ಸರ್ಕಾರ ಎಕ್ಸ್ ಬಳಿ ಕೇಳಿದೆ ಅಂತ ಹೇಳಲಾಗ್ತಿದೆ. ಬಿಜೆಪಿ ಐಟಿ ಸೆಲ್ ಮುಖ್ಯಸ್ಥ ಅಮಿತ್ ಮಾಳವೀಯ ಇದನ್ನ ಖಂಡಿಸಿ ಟ್ವೀಟ್ ಮಾಡಿಲ್ಲ. ಮಡಿಲ ಮೀಡಿಯಾ ಕೋಟ್ಯಾಂತರ ವೀಕ್ಷಕರು ಮತ್ತೆ ಓದುಗರನ್ನ ತಲುಪುತ್ತೆ. ಅದಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಭಾರತದಲ್ಲಿ ಟ್ವಿಟ್ಟರ್ ವ್ಯಾಪ್ತಿ ಬಹಳ ಸೀಮಿತ. ಇಲ್ಲಿನ ಮಡಿಲ ಮೀಡಿಯಾಗಳಂತೂ ಸರ್ಕಾರದ ಹಗರಣಗಳ ಬಗ್ಗೆ ಮಾತಾಡೋದೇ ಇಲ್ಲ. ಹಾಗಾಗಿ ಆಗ ಗ್ರೋಕ್ಗೆ ಏನು ಗೊತ್ತಾಗೋದೇ ಇಲ್ಲ. ಅದೇನು ಖುದ್ದಾಗಿ ಸರ್ಕಾರಿ ಫೈಲ್ಗಳನ್ನ ಓದಿ ಏನ್ ನಡೀತಾ ಇದೆ ಅಂತ ಹೇಳೋದಿಕ್ಕಂತೂ ಸಾಧ್ಯ ಇಲ್ಲ. ಹೀಗಿರುವಾಗ ಗ್ರೋಕ್ ಏನೇ ಹೇಳಿದ್ರು ಏನಾದ್ರೂ ಪರಿಣಾಮ ಆಗತ್ತಾ? ಗ್ರೋಕ್ ಸಾಂಪ್ರದಾಯಿಕ ಮಾಧ್ಯಮವನ್ನ ಸ್ಥಳಾಂತರಿಸಿದೆಯಾ ಅಥವಾ ಇಲ್ವಾ ಅನ್ನೋದಕ್ಕೆ ಇವತ್ತು ನಮಗ್ ಸ್ಪಷ್ಟ ಉತ್ತರ ಇಲ್ಲ. ಭಾರತದಲ್ಲಿ ಪತ್ರಿಕೋದ್ಯಮ ಈಗ ಕಸಕ್ ಸಮವಾಗಿದೆ. ಅದರ ಪ್ರತಿಯೊಂದು ನೈತಿಕತೆಯನ್ನು ಛಿದ್ರ ಮಾಡ್ಲಾಗ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಪತ್ರಕರ್ತರಲ್ಲಿ ಯಾರು ದಲ್ಲಾಳಿ ಮತ್ತೆ ಯಾರು ಪ್ರಾಮಾಣಿಕರು ಅನ್ನೋಂಥ ಪ್ರಶ್ನೆಗೆ ಉತ್ತರ ಬಹಳ ಕಷ್ಟ ಇದೆ. ಗ್ರೋಕ್ ಮಡಿಲ ಚಾನೆಲ್ಗಳು ಯಾವುದು ಅಂತ ಹೆಸರೇ ಹೇಳ್ತಾ ಇದೆ. ಆದ್ರೆ ಇದು ಯಾರಿಗಾದ್ರೂ ತಿಳಿದಿರದೇ ಇದ್ದಂಥ ವಿಚಾರ ಏನಲ್ಲ. ಸುದ್ದಿ ಚಾನೆಲ್ಗಳಿಗೆ ಇದು ಮುಖ್ಯವಾಗದೇ ಇದ್ದಾಗ ಗ್ರೋಕ್ ಬಂದಿರೋದ್ರಿಂದ ಏನಾದ್ರೂ ವ್ಯತ್ಯಾಸ ಆಗೋದಿಕ್ಕೆ ಸಾಧ್ಯ ಇದೆಯಾ? ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನರೇಂದ್ರ ಮೋದಿ ಅವರು ತಮ್ಮ ಬಳಿ ಡಿಜಿಟಲ್ ಕ್ಯಾಮ್ರಾ ಇತ್ತು ಮತ್ತು ಅದರಿಂದ ಫೋಟೋಗಳನ್ನ ತೆಗೆದುಕೊಂಡು ದೆಹಲಿಯ ಮಾಧ್ಯಮ ಸಂಸ್ಥೆಗೆ ಇಮೇಲ್ ಮಾಡಿದ್ದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಇದು ನಿಜಾನ ಅಂತ ಕಾಂಗ್ರೆಸ್ ಕಾರ್ಯದರ್ಶಿ ಗೌರವ್ ಪಂತ್ ಅವರು ಗ್ರೋಕ್ ಅನ್ನ ಕೇಳಿದ್ರು. ಅದಕ್ಕೆ ಗ್ರೋಕ್ ಇದು ನಿಜ ಅಂತ ಕಾಣೋದಿಲ್ಲ, ಯಾಕಂದ್ರೆ ಡಿಜಿಟಲ್ ಕ್ಯಾಮ್ರಾಗಳ ಮಾರಾಟ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಇರಲಿಲ್ಲ. ಡೈಕ್ಯಾಮ್ ಮಾಡೆಲ್ ಒನ್ ಅನ್ನ ಮೊದಲ ಬಾರಿಗೆ ಮಾರಾಟ ಮಾಡಲಾಯಿತು. ಹಾಗೆ ಫ್ಯೂಜಿಯ ಡಿ ಎಸ್ ಎಲ್ ಆರ್ ಕ್ಯಾಮ್ರಾವನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಸಾರ್ವಜನಿಕಗೊಳಿಸಲಾಗಿಲ್ಲ.
ಭಾರತದಲ್ಲಿ ಇಮೇಲ್ ಬಳಕೆ ಶೈಕ್ಷಣಿಕ ಜಗತ್ತಿಗೆ ಮಾತ್ರನೇ ಸೀಮಿತ ಆಗಿತ್ತು ಮತ್ತೆ ಇಂಟರ್ನೆಟ್ನ ಸಾರ್ವಜನಿಕ ಬಳಕೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ I I T dial up email ಅನ್ನ ಹೊಂದಿತ್ತು. ಇದು ಫೋಟೋಗಳಿಗೆ ತುಂಬಾನೇ ನಿಧಾನ ಆಗಿತ್ತು. ಫ್ಯಾಕ್ಟ್ ಚೆಕ್ಗಳನ್ನ ನೋಡಿದ್ರೆ ಈ ಹೇಳಿಕೆಯಲ್ಲಿ ತಪ್ಪು ಅಥವಾ ಉತ್ಪ್ರೇಕ್ಷೆಯನ್ನ ಕಾಣಬಹುದು ಅಂತ ಹೇಳುತ್ತೆ. ಕೆಂಪು ಕೋಟೆಯಿಂದ ಮಾಡಿದಂಥ ಭಾಷಣದಲ್ಲಿ ಪ್ರಧಾನಿ ಮೋದಿ ಅವರು ತಪ್ಪು ಹೇಳಿಕೆಯನ್ನ ನೀಡಿದಾಗ ಆ ಹೇಳಿಕೆ ಸುಳ್ಳಾಗಿದ್ರು ಕೂಡ ಕೆಲವು ಕಡೆ ಅದು ವರದಿ ಆಯ್ತು. ಆದ್ರೆ ಕೋಟ್ಯಾಂತರ ಓದುಗರನ್ನ ತಲುಪುವಂತ ಪತ್ರಿಕೆಗಳು ಅಂತ ಯಾವುದೇ ತನಿಖೆಯನ್ನ ಮಾಡ್ಲಿಲ್ಲ. ಪ್ರಧಾನಿ ಮೋದಿ ಅವ್ರ ಬಗ್ಗೆ ಈ ರೀತಿ ವಿಷಯಗಳ ಬಯಲಾದ್ರೆ ಸರ್ಕಾರ ಗ್ರೋಕ್ನ ಕತ್ತನ್ನ ಹಿಸುಕುತ್ತೆ ಅಂತಾನೆ ಅನೇಕ ಜನ ಈಗ ತಮಾಷೆಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಗ್ರೋಕ್ನ ಉತ್ತರ ಬದಲಾಗುತ್ತಾನೆ ಇರೋದು ಕೂಡ ನಾವಿಲ್ಲಿ ಗಮನಿಸಬಹುದು. ಅಂದ್ರೆ ಅದಿನ್ನು ಉತ್ತರವನ್ನ ಸುಧಾರಿಸ್ತಾನೆ ಇದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಗ್ರೋಕ್ಗೂ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅನ್ನೋಂಥ ಒಂದು ತರಬೇತಿಯನ್ನು ಕೊಡ್ಲಾಗತ್ತೆ. ಅಲ್ಲದೆ ಗ್ರೋಕ್ ವಿಭಿನ್ನ ಮತ್ತೆ ಪಕ್ಷಪಾತಿ ಅಲ್ಲ ಅಂತ ತೋರಿಸುವಂತ ಯತ್ನ ಕೂಡ ನಡೆದಿದೆ. ಗ್ರೋಕ್ ಮೂಲಕ ಪ್ರಧಾನಿ ಮೋದಿ ಅವರನ್ನ ಮಸ್ಕ್ ಮುಜುಗರಕ್ಕೀಡು ಮಾಡ್ತಾ ಇದ್ದಾರೆ. ಇದರ ಸಹಾಯದಿಂದ ಮಸ್ಕ್ ಸರ್ಕಾರದ ಮೇಲೆ ವಿವಿಧ ರೀತಿಯ ಒಂದು ಒತ್ತಡವನ್ನು ಹೇರೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಎ ಐ ಒದಗಿಸುವಂತ ಒಂದು ಯಾವುದೇ ಮಾಹಿತಿಗೆ ಯಾರು ಜವಾಬ್ದಾರರಾಗಿರ್ತಾರೆ? ಅದನ್ನ ಹೇಳುವವರು ಅಥವಾ ಬಳಸುವವರು? ಅದು ತನ್ನ ಮೂಲಗಳನ್ನ ಹೇಗೆ ಆಯ್ಕೆ ಮಾಡತ್ತೆ, ಅದ್ರ ಬಗ್ಗೆನೂ ಪಾರದರ್ಶಕತೆ ಇಲ್ಲ ಇಲ್ಲಿ. ಆದ್ರೆ ಅದು ಈಗಾಗ್ಲೇ ನಡೀತಾ ಇರೋದನ್ನ ಬೇರೆಯದೇ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಇಷ್ಟಾದ ಮೇಲೇನು ಜಗತ್ತು ಬದಲಾಗ್ತಾ ಇದೆಯಾ ಅಂತ ಕೇಳಿದ್ರೆ ಉತ್ತರ ಬಹುಶಃ ಇಲ್ಲ ಅನ್ನೋದೇ ಆಗಿರುತ್ತೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.